ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. Welcome back to my channel. So ತುಂಬ ದಿನ ಆಯಿತು ಯಾವುದೇ ರೀತಿಯಾದ ವ್ಲಾಗ್ಸ್ ಮಾಡದೆ. ರೀಸನ್ ನಿಮಗೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ, ನಾನು ಪದೇ ಪದೇ ಹೇಳಬೇಕಂತ ಇಲ್ಲ ಪ್ರತಿಯೊಂದು ವೀಡಿಯೋದಲ್ಲಿ. ಇವಾಗ ಇವಾಗ ಸ್ವಲ್ಪ ಕಷ್ಟ ಮಾಡಲಿಕ್ಕೆ. ಅದೇ ರೀತಿ ಯಾ, ಆ್ಯಸ್ ಯೂಶ್ವಲ್ ಬೇಬಿ ಶವರ್ ಇದ್ದು ಪ್ರಿಪರೇಷನ್ಗಳು ನಡೀತಾ ಇವೆ. ಅದರ ಒಂದು ರಿಲೇಟೆಡ್ ಥಿಂಗ್ಸ್ಗಳಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಅದಾದಮೇಲೆ ನನ್ನ ಲಾಸ್ಟ್ ವ್ಲಾಗ್ ನೋಡಿದವರಿಗೆ ಗೊತ್ತಿರುತ್ತೆ, ನನ್ನ Hemoglobin ಸಿಕ್ಕಾಪಟ್ಟೆ ಕಮ್ಮಿ ಇತ್ತು, ಹಾಗಾಗಿ ಇಂಜೆಕ್ಷನ್ ನನಗೆ ಇತ್ತು ಅಂತ ಹೇಳಿ. ಸೊ ಅದರದ್ದು ಕಂಟಿನ್ಯೂವೇಷನ್ ಕೂಡ ಇತ್ತು. ನೆಕ್ಸ್ಟ್ 2 ಇಂಜೆಕ್ಷನ್ಸ್ ಎಕ್ಸ್ಟ್ರಾ ತಗೊಂಡೆ. Hemoglobin ಚೆಕ್ ಮಾಡಿದ್ರು ನಂದು 2 ಡ್ರಿಪ್ಸ್ ಆದಮೇಲೆ, 2 ಇಂಜೆಕ್ಷನ್ ಡ್ರಿಪ್ಸ್ ಮುಖಾಂತರ ಕೊಟ್ಟ ಮೇಲೆ ನನಗೆ ಬ್ಲಡ್ ಟೆಸ್ಟ್ ಮಾಡಿದ್ರು. ಜಸ್ಟ್ 4 ಪಾಯಿಂಟ್ಸ್ ಏನೋ ಜಾಸ್ತಿ ಆಗಿತ್ತು, ಅಂದರೆ 7.3 ಇದ್ದದ್ದು 7.7 ಆಗಿತ್ತು. ಹಾಗಾಗಿ ಡಾಕ್ಟರ್ ಹೇಳಿದರು ಇನ್ನೂ 2 ಡೋಸ್ ತಗೊಳ್ಬೇಕು ಅಂತ ಹೇಳಿ. ಸೊ 2 ಡೋಸ್ ಕೊಟ್ಟ ಮೇಲೆ ಒಂದು ವಾರದ ನಂತರ ಬಂದು ಚೆಕ್ ಮಾಡಲಿಕ್ಕೆ ಹೇಳಿದರು. ಸೊ ಆವಾಗ ಬಂದ ರಿಪೋರ್ಟ್ ಇದು, Hemoglobin 8.3 ಕಾಣುತ್ತೆ. Hemoglobin 8.3 ಉಲ್ಟಾ ಕಾಣುತ್ತಾ ಇರ್ಬೋದು ನಿಮಗೆ. Hemoglobin 8.3 ಆಗಿತ್ತು. ಸೊ ಡಾಕ್ಟರ್ ಹೇಳಿದರು ಓಕೆ ಫೈನ್, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಿದೆ, ಸೊ ಇನ್ನೂ ಜಾಸ್ತಿ ಇಂಪ್ರೂವ್ ಆಗಬೇಕು, ಆದಷ್ಟು Hemoglobin ಜಾಸ್ತಿ ಆಗುವಂಥ ಅಂಶದ್ದು ವಸ್ತುಗಳನ್ನು ಜಾಸ್ತಿ ತಿನ್ನಿ, ಟ್ಯಾಬ್ಲೆಟ್ಸ್ ಮಿಸ್ ಮಾಡ್ಕೊಳ್ಬೇಡಿ, ಟ್ಯಾಬ್ಲೆಟ್ಸ್ ಕಂಪಲ್ಸರಿಯಾಗಿ ತಗೊಳ್ಳೇಬೇಕು ಅಂತ ಹೇಳಿದರು. ಸೊ ಯಾ, ಅದೇ ಆದಷ್ಟು ನಡೀತಾ ಇದೆ. ಇನ್ನು ನೆಕ್ಸ್ಟ್ ಯಾವಾಗ ನೆಕ್ಸ್ಟ್ ಮಂತ್ ಕರೆದಿದ್ದಾರೆ, ನೆಕ್ಸ್ಟ್ ಮಂತ್ 10th ಏನೋ ಕರೆದಿದ್ದಾರೆ, ಆವಾಗ ಹೋಗಬೇಕು. ಸೊ ಅಲ್ಲಿ ತನಕ ಬೇರೆ ಕೆಲಸಗಳೇ ಇದೆ. ಸೀಮಂತದ್ದು ತಯಾರಿ ಎಲ್ರಿಗೂ ಗೊತ್ತಿರುವ ಹಾಗೆ ಅದರದ್ದೇ ನಡೀತಾ ಉಂಟು. ನಾಳೆ ಹೊತ್ತಿಗೆ ಹಸ್ಬೆಂಡ್ ಕೂಡ ಬರ್ತಾರೆ. ಹಾಗಾಗಿ ಏರ್ಪೋರ್ಟಿಗೆ ಹೋಗಬೇಕು ಅಂತ ಅಂದ್ಕೊಂಡೆ. ಏರ್ಪೋರ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ನನಗೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನು. ಆಮೇಲೆ ಫುಲ್ ಅಂದರೆ ಇವಾಗ ಹೊಟ್ಟೆ ಎದುರೆದುರು ಬರ್ತಾ ಇದ್ದ ಹಾಗೆ ನಮ್ಮ ಬ್ಯಾಕಿಗೆ ಆದಷ್ಟು ಸ್ಟ್ರೈನ್ ಆಗ್ತಾ ಇರುತ್ತೆ, ಬ್ಯಾಕಿಗೆ ಆದಷ್ಟು ಪ್ರೆಷರ್ ಬೀಳ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಬ್ಯಾಕ್ ಪೇನ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಜಾಸ್ತಿ ಹೊತ್ತು ಕೂತ್ಕೊಂಡ ತಕ್ಷಣ ನನ್ನ ಕಾಲು ಸ್ವೆಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಸ್ ಯೂಶ್ವಲ್ ಎಲ್ರಿಗೂ ಗೊತ್ತಿರೋ ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರಾಗಿ ಆಗಲ್ವಲ್ಲ, ಇವಾಗ ಸ್ವಲ್ಪ ಕಮ್ಮಿ, ಹಾಗಾಗಿ ಸ್ವೆಲ್ಲಿಂಗ್ ಎಲ್ಲ ಹಾಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ನಾನು ಏನು ಟ್ರಾವೆಲಿಂಗನ್ನು ಅವಾಯ್ಡ್ ಮಾಡ್ತೀನಿ, ಜಾಸ್ತಿ ಹೊತ್ತು ಕೂತ್ಕೊಳ್ಳೋದನ್ನು ಅವಾಯ್ಡ್ ಮಾಡ್ತೀನಿ. ಜಾಸ್ತಿ ಹೊತ್ತು ಮಲ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಹೋಗ್ಕೊಂಡು ಹೀಗೆ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಇವಾಗ ಏನು 7th month start ಆಗಿದೆ ನನಗೆ.
ಆಲ್ರೆಡಿ 7 ಮಂತ್ ಸ್ಟಾರ್ಟ್ ಆಗಿ ಆಲ್ಮೋಸ್ಟು 2-3 ಡೇಸ್ ಆಗ್ತಾ ಬಂತು. ಸೊ ಹಾಗಾಗಿ ಇನ್ನು ಸ್ವಲ್ಪ ಇವಾಗ ಇನ್ನೂ ಜಾಸ್ತಿ ಏನು ಸುಸ್ತು, ಒಂಥರ ಏನು ಬ್ರೀದಿಂಗ್ ಇಶ್ಯೂಸ್. ಬ್ರೀದಿಂಗ್ ಇಶ್ಯೂಸ್ ಅಂದರೆ ಫಾಸ್ಟಾಗಿ ಮಾತಾಡಲಿಕ್ಕಾಗಲ್ಲ, ಸ್ವಲ್ಪ ಸ್ಲೋ ಆಗಿ ಮಾತಾಡಬೇಕು. ಹಾಗಾಗಿ ಸ್ವಲ್ಪ ಅದರಲ್ಲೆಲ್ಲ ಸ್ವಲ್ಪ ಚೇಂಜಸ್, ಡೆಫಿನೆಟ್ಲಿ ಬಾಡಿಯಲ್ಲಿ ಚೇಂಜಸ್ ಇದ್ದೇ ಇರುತ್ತೆ, ಅದು ಕಾಮನ್ ಆಗಿ ಆಗುವಂಥದ್ದು. ಅದು ಬಿಟ್ಟರೆ ಯಾ, ಇಷ್ಟು ವಿಷಯಗಳು ನಡೀತಾ ಇದೆ. ಇನ್ನು ನೋಡಬೇಕು, ಇನ್ನು ಹಸ್ಬೆಂಡ್ ಬಂದಮೇಲೆ ಆದಷ್ಟು ಏನು ಬೇರೆ ಬೇರೆ ರೀತಿಯಾದ ಆ್ಯಕ್ಟಿವಿಟೀಸ್ಗಳು, ಅಂದರೆ ಆ ಕಡೆ ಈ ಕಡೆ ಹೋಗೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಆವಾಗ ಅದಕ್ಕೆ ಸ್ವಲ್ಪ ಎನರ್ಜಿನ ಇವಾಗ ಸೇವ್ ಮಾಡಿ ಇಟ್ಕೊಳ್ಬೇಕು ಅಂತ ಹೇಳಿ ಸ್ವಲ್ಪ ಆದಷ್ಟು ಕಮ್ಮಿ ಮಾಡ್ತಿದ್ದೆ ಟ್ರಾವೆಲಿಂಗ್ಸ್ಗಳನ್ನೆಲ್ಲ. ಹಸ್ಬೆಂಡ್ ಬಂದರೆ ಅವರು ಬರೋದೇ ಬರೀ ಒಂದು 3-4 ದಿನಕ್ಕೋಸ್ಕರ. ಸೊ ಅವ್ರು ಸಿಗೋದೇ ನನಗೆ ಅಷ್ಟೇ ದಿನ. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಅವ್ರ ಜೊತೆ ಸ್ವಲ್ಪ ಏನು ನಾವು ಇವಾಗ ಇಬ್ಬರು ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವಾಗ ನಮ್ಮ ಜೊತೆ ಮೂರನೇ ಒಬ್ಬರು ವ್ಯಕ್ತಿ ಕೂಡ ಇದ್ದಾರಲ್ಲ, ಸೊ ಮೂವರು ಸೇರಿ ನಾವು ಟೈಮ್ ಸ್ಪೆಂಡ್ ಮಾಡುವ ಜಾಸ್ತಿ ಹೊತ್ತು ಅಂತ ಹೇಳಿ ಅಂತ ಸ್ವಲ್ಪ ಆ ಟೈಮಿಗೋಸ್ಕರ ನಾನು ಆದಷ್ಟು ಪ್ರಿಪೇರ್ ಆಗ್ತಾ ಇದ್ದೀನಿ. ಮೆಂಟಲಿ, ಫಿಸಿಕಲಿ ಗೊತ್ತಿಲ್ಲ ಹೇಗಾಗುತ್ತೆ ಅಂತ ಹೇಳಿ ನೋಡಬೇಕು ಅಲ್ಲಿ ಹೋದ್ಮೇಲೆ. ಹಾಗೆ ಕೆಲವೊಂದು ಪ್ಲ್ಯಾನ್ಸ್ಗಳಿವೆ, ನೋಡಬೇಕು ಹೇಗೆ ನಡೀತದೆ, ಹೇಗೆ ಆಗ್ತದೆ, ಇವ್ರು ಕರ್ಕೊಂಡು ಹೋಗ್ತಾರೆ ಇಲ್ವಾ ಅಂತ ಕೂಡ ಗೊತ್ತಿಲ್ಲ. ಯಾಕಂದರೆ ಮೊದಲಾದರೆ ನನಗೆ ಬೇಕು ಅಂತ ಹೇಳಿದ ತಕ್ಷಣ ಕರ್ಕೊಂಡು ಹೋಗ್ತಿದ್ರು. ಇವಾಗ ಒಂದು ನಾಲ್ಕು ಸರ್ತಿ ಥಿಂಕ್ ಮಾಡ್ತಿದ್ದಾರೆ ಕರ್ಕೊಂಡು ಹೋಗ್ಬೇಕಾದ್ರೆ. ಯಾಕಂದರೆ ಇವಾಗ ಪ್ರೆಗ್ನೆಂಟ್ ಇದ್ದೀನಿ, ಸುಮ್ಮನೆ ರಿಸ್ಕ್ ಬೇಡ, ಹಾಗೆ ಹೀಗೆ ಅಂತ ಹೇಳಿಕೊಂಡು ಸ್ವಲ್ಪ ಅವ್ರು ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡೋದು ಸ್ವಲ್ಪ ಜಾಸ್ತಿ ಆ ವಿಷಯದಲ್ಲಿ. ಜಾಗೃತಿ ಜಾಗೃತಿ, ಬೇಡ, ಅದು ಬೇಡ, ಇದು ಬೇಡ, ಅದು ತಿನ್ನಬೇಡ, ಇದು ತಿನ್ನಬೇಡ, ಹಾಗೆ ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ ಜಾಸ್ತಿಯಾಗಿ. ಸೊ ಹಾಗಾಗಿ ನೋಡಬೇಕು ಹೇಗೆ ಹೋಗ್ತದೆ ದಿನಗಳು ಅಂಥೇಳಿ. ಬಟ್ ಆದಷ್ಟು ಕರ್ಕೊಂಡು ಹೋಗ್ಲಿಕ್ಕೆ ಹೇಳ್ತೀನಿ, ಕರ್ಕೊಂಡು ಹೋಗ್ಬೋದು ಹತ್ರ ಹತ್ರ ಎಲ್ಲ, ನಿಯರ್ ಬೈ ಪ್ಲೇಸ್ಗಳಿಗೆಲ್ಲ. ಏನು ಪ್ರೆಗ್ನೆನ್ಸಿಯಲ್ಲಿ ತಿರುಗಾಡಲಿಕ್ಕೆ ಬೇರೆ ಏನು ಈ ಮಳೆಗಾಲದಲ್ಲಿ ಎಲ್ಲೂ ಹೋಗ್ಲಿಕ್ಕಾಗಲ್ಲ. ಬರೀ ಫುಡ್ ರಿಲೇಟೆಡ್ ಥಿಂಗ್ಸ್ಗಳಿಗೆ, ರೆಸ್ಟೋರೆಂಟ್ಸ್ಗಳಿಗೆ, ಒಳ್ಳೆ ಒಳ್ಳೆ ಪ್ಲೇಸಸ್ಗಳಿಗೆ, ಅದೇ ಅದೇ ರೆಸ್ಟೋರೆಂಟ್ಸ್ ರಿಲೇಟೆಡ್ ಥಿಂಗ್ಸ್ಗಳಿಗೆ ಸ್ವಲ್ಪ ಜಾಸ್ತಿ ಹೋಗುವಂಥದ್ದು. ಮತ್ತು ಬೇರೇನು ಥಿಯೇಟ್ರಿಗೆ ಜಾಸ್ತಿ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಸೌಂಡ್ ತುಂಬ ಜೋರಿರುತ್ತೆ, ಅದರಿಂದ ಮಗುವಿಗೆ ಎಫೆಕ್ಟ್ ಆಗುತ್ತೆ ಅನ್ನುವಂಥ ಒಂದು ಭಯನೂ ಇದೆ. ಯಾಕಂದರೆ ಕೆಲವೊಂದು ಪ್ಲೇಸ್ಗಳಲ್ಲಿ ಕೆಲವೊಂದು ನ್ಯೂಸ್ಗಳನ್ನು ಕೇಳ್ತೀವಲ್ಲ, ಸೊ ಜಾಸ್ತಿ ಸೌಂಡ್ ಇರುವಂಥ ಕಡೆ ಹೋಗಬಾರ್ದು, ಅದರಿಂದ ಮಗುವಿನ ಕಿವಿಗೆ ಎಫೆಕ್ಟ್ ಬೀಳುತ್ತದೆ ಅಂತ ಹೇಳ್ತಾರೆ. ಅದು ಸತ್ಯನೋ ಸುಳ್ಳು ನಂಗೆ ಗೊತ್ತಿಲ್ಲ, ಬಟ್ ಆದಷ್ಟು ನಾನು ಜಾಗ್ರತೆ ಮಾಡುವಂಥದ್ದು ನಂದು ಕರ್ತವ್ಯ. ಸೊ ಇಷ್ಟು ಏನು 7 ಮಂತ್, 6 ಮಂತ್ಸ್ ಆಲ್ಮೋಸ್ಟ್ ಮುಗಿಸಿ 7 ಮಂತಿಗೆ ಏನು ಕಾಲಿಟ್ಟಿರುವಾಗ ಎಷ್ಟು 6 ಮಂತ್ಸ್ ಎಷ್ಟೊಂದು ಜಾಗ್ರತೆ ಮಾಡಿ, ಇನ್ನೊಂದು 3 ತಿಂಗಳು ಏನು ನನ್ನ ವಿಶಸ್ಗಳನ್ನೆಲ್ಲ ಸೊ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಇಡುವಂಥದ್ದು. ಆಮೇಲೆ ಮಗು ಆದಮೇಲೆ ಸ್ವಲ್ಪ, ಮಗು ಸ್ವಲ್ಪ ದೊಡ್ಡದಾದ ಮೇಲೆ ಏನಾದರೂ ಬೇಕಾದರೂ ಹೋಗ್ಬೋದು, ಮೂವಿಗೆ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು, ನಡೀತದೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡುವ ಅಂತ ಹೇಳಿ ಆದಷ್ಟು ಇನ್ನೂ ಏನು 7 ಟು 9 ಮಂತ್ಸ್ ಆದಷ್ಟು ಟ್ರಾವೆಲ್ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ. ಮೊದಲಿನ 3 ತಿಂಗಳು ಮತ್ತು ಕೊನೆಯ 3 ತಿಂಗಳು ಆದಷ್ಟು ಜಾಗ್ರತೆ ಇರಬೇಕು. ಮಿಡ್ಲಲ್ಲಿ ಕೂಡ ಜಾಗ್ರತೆಯಲ್ಲಿ ಇರಬೇಕು, ಬಟ್ ಆ್ಯಸ್ ಪರ್ ಡಾಕ್ಟರ್ಸ್ ಹೇಳುವ ಹಾಗೆ ಅಥವಾ ದೊಡ್ಡ ಮೊದಲಿನವ್ರು ಹೇಳುವ ಹಾಗೆ ಆ ಟೈಮಲ್ಲಿ ಸ್ವಲ್ಪ ಏನು ನಾವು ಸ್ವಲ್ಪ ಟ್ರಾವೆಲಿಂಗ್ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಯಾ, ಇವಾಗಿನ ಕಾಲದಲ್ಲಿ ಅದೆಲ್ಲ ಮಾಡಲಿಕ್ಕೆ ಕೂಡ ಕಷ್ಟ. ಯಾಕಂದರೆ ಇವಾಗ ಮಿಸ್ಕ್ಯಾರೇಜ್ಗಳಿಗೆ ಅಥವಾ ಯಾವುದೇ ರೀತಿಯಾದ ಅವಘಡಗಳಿಗೆ ಏನು ತಿಂಗಳು ಈ ಮಂತಲ್ಲಿ ಆ ಮಂತಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವ ಮಂತಲ್ಲಿ ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ಆದಷ್ಟು ನಾವು ಜಾಗ್ರತೆ ಮಾಡಿದರೆ ಒಳ್ಳೆಯದು. ಇನ್ನೊಂದು 1-2 ತಿಂಗಳು, ಒಂದು 8 ಮಂತ್ಸ್ ಮುಗಿಯೋ ತನಕ ಒಂದು 2 ತಿಂಗಳು ಅಡ್ಜಸ್ಟ್ ಮಾಡಿದರೂ ಸಾಕು. ಆಮೇಲೆ ಡೆಲಿವರಿ ಆದರೂ ಅಷ್ಟೊಂದು ಏನು ಪ್ರಾಬ್ಲಮ್ಸ್ ಆಗಲ್ಲ. 8 ಮಂತ್ಸ್ ಕಂಪ್ಲೀಟ್ ಆಗಿ 9th month ತಾಗಿದ ಮೇಲೆ ಯಾವಾಗ ಡೆಲಿವರಿ ಆದರೂ ನೋ ಇಶ್ಯೂಸ್. ಅಲ್ಲಿ ತನಕ ಸ್ವಲ್ಪ ಕಾಮ್ ಆ್ಯಂಡ್ ಕೂಲಾಗಿ ಸ್ವಲ್ಪ ಜಾಗ್ರತೆ ಮಾಡಿ ಇಡಬೇಕು. ನಾನು ಇಯರ್ಫೋನ್ ಹಾಕಲ್ಲ, ಯಾಕೆ ಗೊತ್ತಾ? ನನ್ನ ಕಿವಿಯಿಂದ ಆದಷ್ಟು ಬೇಗ ಬೀಳ್ತಾ ಇರ್ತದೆ. ಕೆಲವರಿಗೆ ನನ್ನ ವಾಯ್ಸ್ ಜಾಸ್ತಿ ಕೇಳೋದಿಲ್ಲ ಅಂತ ಹೇಳಿ ಮೈಕ್ಸ್ ಯೂಸ್ ಮಾಡಿ ಅಂತ ಹೇಳ್ತಾರೆ. ಮೈಕ್ಸ್ ನಾನು ಯೂಸ್ ಮಾಡ್ಬೋದು. ಕೆಲವೊಂದು ಕ್ವಾಲಿಟಿ ಒಳ್ಳೆದಿರುತ್ತೆ, ಕೆಲವು ಕ್ವಾಲಿಟಿ ಒಳ್ಳೆದಿರೋದಿಲ್ಲ. ಯಾರಿಗಾದರೂ ಕ್ವಾಲಿಟಿ ಒಳ್ಳೆ ಇರುವಂತಹ ಮೈಕ್ ಬಗ್ಗೆ ಗೊತ್ತಿದ್ದರೆ ನನಗೆ ಅದರ ನೇಮ್ ಅಥವಾ ಏನಾದರೂ ಲಿಂಕ್ ಇದ್ದರೆ ನನಗೆ ಕಳಿಸ್ಕೊಡಿ. ನಾನು ಖಂಡಿತವಾಗ್ಲೂ ಬೈ ಮಾಡ್ಕೊಳ್ತೀನಿ. ಸೊ ಇವಾಗ ಏನು ಹೆಡ್ಫೋನ್ ಹಾಕಿ ಅಡ್ಜಸ್ಟ್ ಮಾಡುವಂಥದ್ದು. ಸುಮ್ಮನೆ ಅದಕ್ಕೆ ಎಲ್ಲ ನನಗೆ ಗೊತ್ತಿಲ್ಲದೆ ಸುಮ್ಮನೆ ನಾನು ಪರ್ಚೇಸ್ ಮಾಡಿ ಹಾಳು ಮಾಡೋದು ಬೇಡ ಅಂತ. ಆಲ್ರೆಡಿ ಒಂದಿತ್ತು ನನ್ನ ಹತ್ರ ಮೈಕ್, ಬಟ್ ಅದರಲ್ಲಿ ಕ್ಲಾರಿಟಿ ಅಷ್ಟೊಂದು ಇರಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಹಾಗೆ ಬಿಟ್ಟಿದ್ದೀನಿ. ಸೊ ಹಾಗಾಗಿ ಕ್ವಾಲಿಟಿ ಇರುವಂತಹ ಮೈಕ್ಸ್ಗಳು ಏನಾದರೂ ಇದ್ದರೆ, ಯಾರಾದರೂ ಇದ್ದರೆ ಹೇಳಿ, ನನಗೆ ಸಜೆಷನ್ ಕೊಡಿ, ಖಂಡಿತವಾಗಲೂ ಪರ್ಚೇಸ್ ಮಾಡ್ತೇನೆ ನಾನು. ಸೊ ಹಾಂ, ಇವತ್ತಿದ್ದು ವಿಷಯ ಇಷ್ಟೇ. ಆ್ಯಸ್ ಆಫ್ now ಏನೂ ಇಲ್ಲ. ಇನ್ನು ಹಸ್ಬೆಂಡ್ ಬಂದಮೇಲೆ ಹೇಗೆ ನಡೀತದೆ, ಏನು ನಡೀತದೆ ಅಂತ ಹೇಳಿ ನಿಮಗೆ ಖಂಡಿತವಾಗಲೂ ತಿಳಿಸ್ಕೊಡ್ತೀನಿ. ಆದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನು ತೆಗೀಲಿಕ್ಕೆ ಟ್ರೈ ಮಾಡ್ತೀನಿ. ಬಹಳ ಕಷ್ಟಪಟ್ಟು ಈ ಒಂದು ವ್ಲಾಗ್ಸ್ಗಳನ್ನು ಮಾಡುವಂಥದ್ದು. ಯಾಕಂದರೆ ಇವಾಗ ಜಾಸ್ತಿ ಕುತ್ಕೊಳ್ಳಿಕ್ಕೆ ಕೂಡ ಆಗೋದಿಲ್ಲ, ಕಷ್ಟಪಟ್ಟು ಕುತ್ಕೊಳ್ಳುವಂಥದ್ದು. ಜಾಸ್ತಿ ಹೊತ್ತು ಕುತ್ಕೊಂಡ ತಕ್ಷಣ, ಆಲ್ರೆಡಿ ಹೇಳಿದ್ದಾನಲ್ಲ, ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಕೆಲಸ ಅದು ಇದು ಅಂತ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ಕಡೆ ಈ ಕಡೆ ಸ್ವಲ್ಪ ಓಡಾಡಿದ್ರಂತೂ ಮುಗೀತು. ಆವತ್ತು ಆವತ್ತು ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್. ಮತ್ತು ಅಮ್ಮನ ಹತ್ರ ಹೇಳೋದು, ಸ್ವಲ್ಪ ಬ್ಯಾಕ್ ಮಸಾಜ್ ಮಾಡಿ ಅಂತ. ಜಸ್ಟ್ ಅಂದರೆ ಜಂಟಲಾಗಿ, ಏನು ಹೆವಿ ಅಲ್ಲ, ಜಂಟಲಾಗಿ ಒಂದು ಸ್ವಲ್ಪ ಮಸಾಜ್ ಕೊಟ್ಟರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಅಷ್ಟೇ ಇವತ್ತಿದ್ದು ವಿಷಯ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅದೇ ರೀತಿ ಏನಾದರೂ ಕಮೆಂಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ support very much important. So ಅದರಿಂದಲೇ ನನಗೆ ಮೋಟಿವೇಶನ್ ಸಿಗುತ್ತೆ ಮುಂದಿನ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಅಥವಾ ಹಾಕಲಿಕ್ಕೆ. So thank you watching, bye bye.